ಈ ದಿನದ ದೇವರ ವಾಕ್ಯ ಫಿಲಿಪ್ಪಿ 4:7ನೇ ವಚನ. ಎಲ್ಲ ಗ್ರಹಿಕೆಯನ್ನು ಮೀರುವ ದೇವ ಶಾಂತಿಯನ್ನು ನಿಮ್ಮ ಹೃದಯಗಳನ್ನು ಯೋಚನೆಗಳನ್ನು ಕ್ರಿಸ್ತ ಯೇಸುವಿನಲ್ಲಿ ಕಾಯುವುದು. ಪ್ರಿಯ ದೇವಜನರೇ, ಈ ಬೆಳಗಿನ ಜಾವದಲ್ಲಿ ದೇವರು ನಿಮ್ಮನ್ನು ನೋಡಿ, ಮಗಳೇ ಮಗನೇ, ನಿನಗೆ ಶಾಂತಿ ಬೇಕೇ? ಮನಸ್ಸು ನಾನಾ ವಿಧವಾದ ವಿಚಾರಗಳಿಂದ ಗಲಿಬಿಲಿಗೆ ಒಳಗಾಗಿದೆಯೇ? ಸುನಾಮಿಗಳ ಹಾಗೆ ಸಮಸ್ಯೆಗಳು ಬಂದೊದಗುತ್ತಿದೆಯೇ? ನಿಮ್ಮ ಪರಿಸ್ಥಿತಿಗಳನ್ನು ನೋಡಿ ಅಶಾಂತಿಗೆ ಒಳಗಾಗುತ್ತಿದ್ದೀಯಾ? ಶಾಂತಿ ಸಮಾಧಾನವಿಲ್ಲದೆ ಅನೇಕ ವ್ಯಸನಗಳಿಗೆ ಒಳಗಾಗುತ್ತಿದ್ದೀಯಾ? ಶಾಂತಿಯನ್ನು ಹುಡುಕಿಕೊಂಡು ಲೋಕದ ದುಷ್ಟ ಚಟಗಳಿಗೆ ಒಳಗಾಗುತ್ತಿರುವೆಯಾ? ಲೋಕವು ಕೊಡುವ ಶಾಂತಿ ಕ್ಷಣ ಮಾತ್ರ, ಆ ವ್ಯಸನಗಳಿಂದ ಬರುವ ಶಾಂತಿ ಗಂಟೆಗಳು ಮಾತ್ರ. ಎಲ್ಲ ಗುಂಗು ತೀರಿದ ನಂತರ ಮತ್ತೆ ಇನ್ನೂ ಹೆಚ್ಚಾದ ಅಶಾಂತಿಗೆ ಈಡಾಗುತ್ತಿ. ಆದರೆ ಯೇಸುಸ್ವಾಮಿಯು ಗ್ರಹಿಸಲು ಆಗದಂಥ ದೇವ ಶಾಂತಿಯನ್ನು ನಿಮಗೆ ಕೊಟ್ಟು ಆ ಶಾಂತಿಗೆ ಬಾಡಿಗಾರ್ಡ್ ಆಗಿ ಕಾಯುವರು. ಅಂದರೆ ದೇವ ಶಾಂತಿಯು ನೀನು ಹೊಂದುವುದಾದರೆ ಅದು ಮತ್ತೆ ನಿನ್ನಿಂದ ಹೋಗುವುದೇ ಇಲ್ಲ. ಅದನ್ನು ದೇವರು ತಾನೇ ಕಾವಲಾಗಿದ್ದುಕೊಂಡು ಕಾಯುವಾತನಾಗಿದ್ದಾನೆ. ಆತನ ಪ್ರೀತಿಯನ್ನು ನೀವು ಅನುಭವಿಸಿ ನೋಡಿ. ದೇವರಲ್ಲಿ ಸಿಗುವ ಶಾಂತಿಯನ್ನು ನೀವು ಅನುಭವಿಸಿ ನೋಡಿ. ಅದು ನಿತ್ಯ ನಿರಂತರ ಇರುವಂಥದ್ದಾಗಿದೆ. ಲೋಕವು ಕ್ಷಣ ಮಾತ್ರದ ಶಾಂತಿ ಸಮಾಧಾನವನ್ನು ಕೊಟ್ಟರು ಮತ್ತು ನಮಗೆ ಮನಸ್ಸಿಗೆ ಸಹಿಸಲಾಗದಷ್ಟು ಬಾಧೆಯನ್ನು ನೀಡುವಂಥದ್ದಾಗಿದೆ. ತಿರುಗಿ ಮತ್ತೆ ನಾವು ವ್ಯಸನಕ್ಕೆ ಒಳಗಾಗುವ ಹಾಗೆ ಅದು ಮಾಡುವಂಥದ್ದಾಗಿದೆ. ಆದ್ದರಿಂದ ಪ್ರಿಯರೇ, ನೀವು ಸಮಾಧಾನವಿಲ್ಲ, ಶಾಂತಿ ಇಲ್ಲ ಎಂಬುದಾಗಿ ದುಷ್ಟ ಚಟಗಳಿಗೆ ಒಳಗಾಗಿ ಜೀವಿಸುವುದು ಬೇಡ. ಸೈತಾನನು ಆ ರೀತಿಯಲ್ಲಿ ನಿಮಗೆ ಮಂಕು ಮಾಡುವಾತನಾಗಿದ್ದಾನೆ. ಆತನ ಸ್ವರಕ್ಕೆ ಕಿವಿಗೊಡದೆ ನೀವು ದೇವರ ಪ್ರೀತಿಯನ್ನು, ದೇವರಲ್ಲಿ ಸಿಗುವ ಸಮಾಧಾನವನ್ನು ಹುಡುಕಿ. ಆಗ ನೀವು ನಿಮ್ಮ ಜೀವಿತದಲ್ಲಿ ಎಂದೆಂದಿಗೂ ಶಾಂತಿ ಸಮಾಧಾನದಿಂದ ಜೀವಿಸಲು ಸಾಧ್ಯವಾಗುತ್ತದೆ. ಸತ್ಯವೇದದಲ್ಲಿ ನೋಡುವಾಗ ರಕ್ತಕುಸುಮ ರೋಗಿಯು ಸಮಾಧಾನವಿಲ್ಲದೆ, ಶಾಂತಿ ಇಲ್ಲದೆ ಅನೇಕ ವಿಧವಾಗಿ ಆಕೆಯು ಕುಂದಿ ಹೋಗಿರುವಂಥ ಸಮಯದಲ್ಲಿ ಯೇಸು ಸ್ವಾಮಿ ಅಲ್ಲಿಗೆ ಬರುತ್ತಿದ್ದಾರೆ ಎಂಬುದಾಗಿ ಕೇಳಿ ಆಕೆ ಯೇಸುವಿನ ಹತ್ತಿರ ಹೋಗಿ ಸ್ವಾಮಿಯ ಬಟ್ಟೆಯ ಗೊಂಡೆಯನ್ನು ಹಿಡಿದುಕೊಂಡು ಆಕೆ ಸ್ವಸ್ಥತೆಯನ್ನು ಹೊಂದಿದಳು. ಆಕೆಯಲ್ಲಿರುವಂಥ ನಂಬಿಕೆಯಿಂದ ಆಕೆ ಸ್ವಸ್ಥತೆಯನ್ನು ಹೊಂದಿದಳು. ಆದ್ದರಿಂದ ದೇವರು ಆ ಸಮಯದಲ್ಲಿ ಹೋಗು, ಸಮಾಧಾನದಿಂದ ಇರು ಎಂಬುದಾಗಿ ಹೇಳಿದರು. ಆಕೆ ಆ ಒಂದು ರೋಗದಿಂದ ಎಷ್ಟು ವೇದನೆಗೆ ಒಳಗಾಗಿದ್ದಳು. ಆಕೆಯಲ್ಲಿ ಸಮಾಧಾನವಿಲ್ಲದೆ, ಶಾಂತಿ ಇಲ್ಲದೆ, ಅಯ್ಯೋ ನನ್ನ ಜೀವಿತದಲ್ಲಿ ಈ ರೋಗ ಯಾಕೆ ಬಂದಿದೆ, ಹೇಗೆ ನಾನು ಜೀವಿಸಬೇಕು ಎಂಬುದಾಗಿ ಆಕೆ ಅನೇಕವಾಗಿ ಕುಂದು ಹೋಗಿರುವಂಥ ಸಮಯದಲ್ಲಿ ದೇವರು ಹೇಳುತ್ತಿದ್ದಾರೆ, ನೀನು ಶಾಂತಿ ಸಮಾಧಾನದಿಂದ ಇರು ಇನ್ನು ಮುಂದೆ ಎಂಬುದಾಗಿ ಹೇಳುತ್ತಿದ್ದಾರೆ. ಅದೇ ರೀತಿಯಲ್ಲಿ ನೀನು ಅನೇಕ ವಿಷಯಗಳಿಂದ, ರೋಗಗಳಿಂದ, ಸಮಸ್ಯೆಗಳಿಂದ ಶಾಂತಿ ಸಮಾಧಾನವಿಲ್ಲದೆ ಅಶಾಂತಿಗೆ ಒಳಗಾಗಿ ನೀನು ಜೀವಿಸುತ್ತಾ ಇರುವುದಾದರೆ ಲೋಕದ ಹಿಂದೆ ಹೋಗಬೇಡ, ಯೇಸು ಸ್ವಾಮಿಯ ಹಿಂದೆ ಹೋಗು. ಯೇಸು ಸ್ವಾಮಿ ನಿನಗೆ ನಿತ್ಯ ನಿರಂತರವಾದ ಸಂತೋಷವನ್ನು ಕೊಟ್ಟು ಅದನ್ನು ಕಾಯುವಂಥ ದೇವರಾಗಿದ್ದಾರೆ. ನಿನಗೆ ಅದನ್ನು ಸಹಿಸಲು ಅಂದರೆ ಗ್ರಹಿಸಲು ಆಗದಂಥ ಶಾಂತಿಯನ್ನು ಆತನು ನೀಡುವಾತನಾಗಿದ್ದಾನೆ. ಆ ಶಾಂತಿಯನ್ನು ನೀವು ಅನುಭವಿಸಬೇಕಾದರೆ ಈ ವಾಗ್ದಾನವನ್ನು ನಂಬಿ. ಹಾಗಿದ್ದರೆ ನನ್ನೊಟ್ಟಿಗೆ ನೀವು ಪ್ರಾರ್ಥನೆ ಮಾಡುವಿರಾ? ಸಮಾಧಾನದ ಪ್ರಭುವಾಗಿರುವಂಥ ನಮ್ಮ ಸರ್ವಶಕ್ತನಾಗಿರುವಂಥ ದೇವರೇ, ಅಪ್ಪ, ಈ ಬೆಳಗಿನ ಜಾವದಲ್ಲಿ ರಾಜ, ಯಾರ್ಯಾರು ಶಾಂತಿ ಸಮಾಧಾನವಿಲ್ಲದೆ ಅಪ್ಪ ಕರ್ತನೆ ದುಷ್ಟ ವ್ಯಸನಗಳಿಗೆ ಒಳಗಾಗಿ ಜೀವಿಸುತ್ತಾ ಇದ್ದಾರೋ ಅಪ್ಪ ಕರ್ತನೆ, ಎಷ್ಟೋ ಜನರು ಶಾಂತಿ ಸಮಾಧಾನವಿಲ್ಲದೆ ಅಪ್ಪ ಆತ್ಮಹತ್ಯೆಗೆ ಒಳಗಾಗುತ್ತಾ ಇದ್ದಾರೆ ಸ್ವಾಮಿ ಕರ್ತನೆ. ಅಂತ ನಿನ್ನ ಮಕ್ಕಳನ್ನು ಮುಟ್ಟಪ್ಪ. ಈ ಸಮಯದಲ್ಲಿ ಅವರೊಟ್ಟಿಗೆ ನೀನು ಮಾತನಾಡು ರಾಜ. ಅನೇಕರು ಆತ್ಮಹತ್ಯೆಗೆ ಒಳಗಾಗುತ್ತಿದ್ದಾರೋ ಅಂತ ಎಲ್ಲ ನಿನ್ನ ಮಕ್ಕಳನ್ನು ಮುಟ್ಟು ಸ್ವಾಮಿ ಕರ್ತರೆ. ಅಪ್ಪ, ನೀವು ತಾನೇ ಸ್ವಾಮಿ ಅವರೊಟ್ಟಿಗೆ ಮಾತನಾಡು. ನಿಮ್ಮಲ್ಲಿ ಗ್ರಹಿಕೆಗೆ ಮೀರಿದಂಥ ಶಾಂತಿ ಸಮಾಧಾನವನ್ನು ನಿನ್ನ ಮಕ್ಕಳಿಗೆ ಕೊಟ್ಟು ನೀನು ಆಶೀರ್ವದಿಸಪ್ಪ. ಅಪ್ಪ ಕರ್ತನೆ, ಅವರು ಅದನ್ನು ಅನುಭವಿಸಬೇಕಪ್ಪ ಕರ್ತರೆ. ಆ ರೀತಿಯಲ್ಲಿ ಅಪ್ಪ ಅವರು ಅದನ್ನು ಅನುಭವಿಸೋ ಹಾಗೆ ನೀವು ಸಹಾಯ ಮಾಡಿರಿ ತಂದೆ. ಅಪ್ಪ, ಈ ಸಮಯದಲ್ಲಿ ಅಪ್ಪ ಅವರು ನಿನ್ನ ಶಾಂತಿ ಸಮಾಧಾನವನ್ನು ಹೊಂದಿಕೊಂಡು ಸಂತೋಷದ ಜೀವಿತವನ್ನು ಜೀವಿಸೋ ಹಾಗೆ ಕೃಪೆ ಮಾಡಿರಿ. ನಿಮ್ಮ ಸಮಾಧಾನ ನಿನ್ನ ಮಕ್ಕಳಿಗೆ ಕೊಡಪ್ಪ. ಹಾಗೆ ಮಾಡುವ ದೇವರು ನೀವಾಗಿರುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ತಂದೆ, ಆಮೇನ್. ದೇವರು ನಿಮ್ಮನ್ನು ನಿಮ್ಮ ಕುಟುಂಬಗಳನ್ನು ಹೇರಳವಾಗಿ ಆಶೀರ್ವದಿಸಲಿ. ಆಮೇನ್.